ಮಂಜೂರಿ ಮಾಡಿ, ಮಂಜೂರಿ ಮಾಡಿ, ಮಂಜೂರಿ ಮಾಡಿ, ಮಂಜೂರಿ ಮಾಡಿ, ಮಂಜೂರಿ ಮಾಡಿ, ಮಂಜೂರಿ ಮಾಡಿ.
ಮೈಕ್ ಮೈಕ್.
ಬೇಕೇ ಬೇಕು.
ಸರ್, ಶರಾವತಿ ನದಿ ಲಿಂಗನಮಕ್ಕಿ ಡ್ಯಾಮ್, ಇದು ಬಹಳ ಹಳೇ ಪ್ರಾಜೆಕ್ಟ್ ಸರ್. ಆ ಲಿಂಗನಮಕ್ಕಿ ಡ್ಯಾಮ್ ಆದ್ಮೇಲೆ ನಮ್ಮ ಪಕ್ಕದಲ್ಲಿ ಗೇರ್ಸೊಪ್ಪ, ನಮ್ಮ ಜಿಲ್ಲೆಯಲ್ಲಿ ಹೊನ್ನಾವರ ತಾಲೂಕಲ್ಲಿ ಡ್ಯಾಮ್ ಮಾಡಿದ್ರು, KLS dam. ಎಲ್ಲ ಸೇರಿ 1495 ಮೆಗಾವಾಟ್ ಕರೆಂಟ್ ಪ್ರೊಡ್ಯೂಸ್ ಮಾಡುವಂಥದ್ದು ಪ್ರಾಜೆಕ್ಟ್ ಅದು. ಈಗ ಹೊಸ ಒಂದು ಇದೇನು ಮಾಡಿದ್ದಾರೆ, ಪಂಪ್ ಮಾಡಿ ಈಗ ಗೇರ್ಸೊಪ್ಪ ಕೆಳಗೆ ಬಂದಿದ್ದ ನೀರನ್ನ ವಾಪಸ್ ಪಂಪ್ ಮಾಡಿ ಮೇಲೆ ತಗೊಂಡು ಮತ್ತೆ 2000 ಮೆಗಾವಾಟ್ ಕರೆಂಟ್ ಪ್ರೊಡ್ಯೂಸ್ ಮಾಡ್ಬೋದು ಅಂತ ಹೇಳ್ತಾ ಇದ್ದಾರೆ. ಅದು ಸಂಪೂರ್ಣ ವೈಜ್ಞಾನಿಕ ಮತ್ತು ಅದು ಅಭಯಾರಣ್ಯದಲ್ಲಿರೋದ್ರಿಂದ ಅದನ್ನ ಕೈ ಬಿಡ್ಬೇಕು. ಯಾಕಂದ್ರೆ ಸುರಂಗ ಮಾಡೋದಕ್ಕೆ 10-20 ಸಾವಿರ ಮರ ಕಡಿತಾರೆ, ಜಮೀನ್ ನಾಶ ಆಗ್ತಾ ಇದೆ ಎಲ್ಲ. ಮತ್ತೆ ಅದಕ್ಕಿಂತ ಹೆಚ್ಚು ಆ ನೀರು ಮುಂದೆ ಬಿಟ್ರೆ ಅದು ಸಮುದ್ರಕ್ಕೆ ಹೋಗಿ ಸೇರ್ತಾ ಇತ್ತು ನೀರು. ಆ ಸಮುದ್ರಕ್ಕೆ ಹೋಗಿ ಸೇರೋದ್ರಿಂದ ಉಪ್ಪು ನೀರು ಮೇಲ್ ಬರೋದಿಲ್ಲ ಇತ್ತು. ಹೆಚ್ಚು ಕಡಿಮೆ ಒಂದು 70,000 ಜನರಿಗೆ ಮುಂದೆ ಎಡದಂಡೆ ಬಲದಂಡೆ ಜನಕ್ಕೆ ಉಪ್ಪು ನೀರು ಒಳಗೆ ಬರ್ತದೆ, ರೈತರಿಗೆ. ಇದು ಬಹಳ ದೊಡ್ಡ ಹಾನಿ ಆಗ್ತದೆ. ಇದ್ರ ಜೊತೆಗೆ ಸರ್, ಇವರು 2000 ಮೆಗಾವಾಟ್ ಕರೆಂಟ್ ಪ್ರೊಡ್ಯೂಸ್ ಮಾಡ್ತೀನಿ ಪಂಪ್ ಮಾಡಿ ಅಂತಾರಲ್ಲ, ಅದು ಯಾವುದು ಮಾಡೋ ಅವಶ್ಯಕತೆ ಇಲ್ಲ. ಅವ್ರು ಏನಂದಿದ್ದಾರೆ ಮೊನ್ನೆ ಜಾರ್ಜ್ ಸಾಹೇಬ್ರು ಏನಂದಿದ್ದಾರೆ, ನಮಗೆ ಮತ್ತೆ ಡೆವಲಪ್ ಆಗಬೇಕು, ಹೆಚ್ಚು ಕರೆಂಟ್ ಬೇಕು, ಡಿಮಾಂಡ್ ಇದೆ, ಅದೆಲ್ಲ ನಾವು ಒಪ್ಕೊಂತೀವಿ ಸರ್. ಅದಕ್ಕೆ ಯೋಜನೆಗಳು ಬೇಕಷ್ಟಿದೆ. ಒಂದು ವಿಂಡ್ ಪ್ರಾಜೆಕ್ಟು, ಸೋಲಾರ್ ಪ್ರಾಜೆಕ್ಟು ಇವೆಲ್ಲ ಇದೆ. ಇದು ಬೇಡ. ಇದರಲ್ಲೇ 1495 ಇದಕ್ಕೆ ಮೆಗಾವಾಟ್ ಕರೆಂಟ್ಗೆ 35 ಟರ್ಬೈನ್ಗಳು ಯೂಸ್ ಮಾಡಿದ್ದಾರೆ ಈಗಾಗಲೇ ಎಕ್ಸಿಸ್ಟಿಂಗ್ ಹಳೇದಕ್ಕೆ. ಅದು ನೋಡಿ ಸರ್, ಎಷ್ಟು ಅಂದ್ರೆ ಒಂದು ಕೆಲವೊಂದು ಟರ್ಬೈನ್ 10, 12, 15, 20, 30, 40, 50 ಇಂಥ ರೇಂಜಲ್ಲೇ ಟರ್ಬೈನ್ ಇದೆ. ಇವ್ರು ಹೇಳೋದೇನು ಅಂದ್ರೆ ಪಂಪ್ ಮಾಡಿದ್ಮೇಲೆ 240 ಮೆಗಾವ್ಯಾಟ್ ಕರೆಂಟ್ ಇರುವ 8 ಟರ್ಬೈನ್ ನಾವು ಹಾಕ್ತೀವಿ ಅಂತಾರೆ. ಅವ್ರು ಅದೆಲ್ಲ ಮಾಡಿ 25,000 ಕೋಟಿ ಖರ್ಚು ಮಾಡಿ ಅದು 8 ಹಾಕೋ ಬದಲು ಇದ್ದದ್ದನ್ನೇ ಅಪ್ಗ್ರೇಡ್ ಮಾಡಿಬಿಟ್ರೆ ನಾವು 1495 ಇದ್ದಿದ್ದು 3,500ಕ್ಕೆ ಆರಾಮ ಹೋಗ್ತದೆ. ಇದು ಸರ್ ಬರೀ 5,000 ಕೋಟಿಲಿ ಆಗುವಂಥದ್ದು.
ಅಲಾಟ್ ಆಗಿದ್ದಾರೆ
ಅದು ಈಗೆಲ್ಲ ಅಲೌಟ್ ಮಾಡಿ ಅದೇನೋ ಪ್ರೊಸೀಜರ್ ಮಾಡ್ತಾ ಇದ್ದಾರೆ ಸರ್. ನಾವು ಕೈ ಬಿಡಬೇಕು ಅಂತ ಹೇಳ್ತಾ ಇದೀವಿ.
ಕೆಲಸ ಪ್ರಾರಂಭ ಆಗಿದ್ರೆ
ಇದು ಅಂದ್ರೆ ಸರ್ವೆ ಇದ್ರೊಳಗಿದೆ. ಮೊದಲೇ ಮೊನ್ನೆ DPR ಅಂತ ತೋರಿಸಿದ್ದಾರೆ, DPR ತೋರಿಸಿಲ್ಲ.
ಅನುಮತಿ ಕೊಡಬೇಕಲ್ಲ, ಅವ್ರದ್ದು ಮುಖ್ಯ.
ಹೌದು, ಅದು ಸರ್ ಸರ್ಕಾರ
ವಾಟರ್ ಸ್ಟೋರೇಜ್ ಮಾಡ್ಲಿಕ್ಕೆ ಜಾಗ ತಗೋಬೇಕಲ್ಲ, ವಾಟರ್ ಸ್ಟೋರ್ ಆಗ್ಬೇಕಲ್ಲ.
ವಾಟರ್ ಸ್ಟೋರ್ ಆಗ್ತದೆ ಸರ್, ಹೋಗೋಕೆ ಬೇಕಲ್ಲ ಸರ್, ಸುರಂಗ ಮಾಡ್ತಾರೆ.
ಅದು 100 ಮೀಟರ್ ರೌಂಡ್ ಅಲ್ಲಿ ಸರ್, 100 ಮೀಟರ್ ರೌಂಡ್ ಅಲ್ಲಿ ಮಾಡ್ತಾರ. ಅದು ಈ ಲ್ಯಾಂಡ್ ಸ್ಲೈಡ್ ಆಗುವಂತ ಏರಿಯಾ ಅಲ್ಲಿ ಮೊನ್ನೆ ಶಿರೂರು ಗುಡ್ಡ ಅಲ್ಲಿ ಆ ತರ ಆದಂಗ ಆಗ್ತದೆ. ಅದಕ್ಕೋಸ್ಕರ ಇದು ಅವೈಜ್ಞಾನಿಕ ಸರ್. ಅದು ಯಾವುದೇ ಕಾರಣಕ್ಕೂ ಆಗ್ಬಾರ್ದು ಸರ್ ಅದು.
ಮತ್ತು ಇರೋದ್ರಿಂದ
ಈಗ ಸಿಂಗಳಿಕ ಅಭಯಾರಣ್ಯ ಹೇಳಿ ಮಾಡಿದ್ದಾರೆ. ಕೊನೆಗೆ ಕಾಳಿಂಗ ಸಹ ಅಭಯಾರಣ್ಯ ಅದೇಯ ಇಡೀ ಜಗತ್ತಲ್ಲಿ ಒಂದು ರೆಕಗ್ನೈಸ್ಡ್ ಮಾಡದಂತ ಇದು ಯಾವುದು ಈ ಅಭಯಾರಣ್ಯ.
ಸರ್, ಮತ್ತೆ ನಮ್ಮ ಜಿಲ್ಲೆಯಲ್ಲಿ ಸೀಬರ್ಡ್ ಇದೆ, ಕೈಗಾದಲ್ಲಿ ನ್ಯೂಕ್ಲಿಯರ್ ಪ್ರಾಜೆಕ್ಟ್ ಇದೆ, ಕಾಳಿಯಲ್ಲಿ ಕಾಳಿ ಪ್ರಾಜೆಕ್ಟ್ ಇದೆ, ಮತ್ತೆ ಶರಾವತಿ ಪ್ರಾಜೆಕ್ಟ್. ಮತ್ತೆಷ್ಟು ಸರ್? 79.
ನೀವು ಈ ಸಂಬಂಧಪಟ್ಟ ಮಂತ್ರಿಗಳಿಗೆ ಭೇಟಿಯಾಗಿದ್ರೆ?
ಎಲ್ಲದೂ ಅಂದ್ರೆ ಸಂಬಂಧಪಟ್ಟ
ನಮಗ್ ಬೇಡಿಕೆ ಇಟ್ಟಾಗಿತ್ತು, ಅವ್ರು ನಮಗ್ ಭೇಟಿ ಆಗ್ಲಿಲ್ಲ ಇನ್ನು ಸರ್. ನಾವು ಬೇಡಿಕೆ ಇಟ್ಟಿತ್ತು.
ಅಲ್ಲ, ಯಾರ್ಯಾರು ಭೇಟಿ ಆಗ್ಬೇಕು ನೀವು? ಜಾರ್ಜ್ ಅವ್ರಿಗೆ, ಮತ್ತೆ ಯಾರಿಗೆ ಸಂಬಂಧಪಟ್ಟ?
ಬೇಡಿಕೆ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಜಾರ್ಜ್ಗಳು ಅವರಿದ್ರೆ.
ನಾವು ಮುಖ್ಯಮಂತ್ರಿಗಳಿಗೆ ಭೇಟಿ
ಇಲ್ಲ, ನೀವು ಜಾರ್ಜ್ ಅವ್ರನ್ನ ಬೆಂಗಳೂರು ಬೇಕಾದ್ರೆ ಭೇಟಿ ಮಾಡುವ ವ್ಯವಸ್ಥೆ ಮಾಡ್ತೀವಿ.
ನಮ್ಗೆ ಇಲ್ಲಿ ಇವತ್ತು ಭೇಟಿ ಮಾಡ್ಲಿಕ್ಕೆ ಆಗೋದಿಲ್ಲ ಸರ್.
ಇವತ್ತು ನೋಡೋಣ, ಕಷ್ಟ ಅದು. ಇಲ್ಲಾರ ಬೆಂಗಳೂರು ಒಂದು ಟೈಮ್ ಕೊಡ್ಸೋಣ.
ಕೊಡಿಸ್ಬೇಕು ಸರ್. ಸರ್, ಮೇಲ್ನೋಟಕ್ಕೆ ಜನಾಭಿಪ್ರಾಯ, ಜನ ಆರೋಪ ಏನಿದೆ ಅಂದ್ರೆ 5,000 ಕೋಟಿಯಲ್ಲಿ ಇದನ್ನೇ 1500, ಅಲ್ಲ ಸರ್, ಒಂದೇ ನಿಮಿಷ, 1500 ಮೆಗಾವಾಟ್ ಕರೆಂಟ್ ಪ್ರೊಡ್ಯೂಸ್ ಮಾಡೋದನ್ನ 3000 ತಗೊಂಡು ಹೋಗ್ಬೋದು. 25, ಅಲ್ಲ, 25,000 ಕೋಟಿ ಖರ್ಚು ಮಾಡಿ.
20 ವರ್ಷದ ಕರೆಂಟ್ ಆಗಿದೆ, ನನಗೆ ಗೊತ್ತಿದೆ, ನೀವು ಹೇಳೋದು ಅವಶ್ಯಕತೆ ಇಲ್ಲ.
ಅಲ್ಲ, ಆದ್ರೆ ಸರ್, ಎಲ್ಲೋ ಒಂದ್ ಕಡೆ ಭ್ರಷ್ಟಾಚಾರದ ಆರೋಪ ಕಾಣ್ತಾ ಇದೆ, ಇದು ಎದ್ದು ಕಾಣ್ತಾ ಇದೆ ಸರ್. ಅದು ನಿಮ್ಮ ಸರ್ಕಾರಕ್ಕೆ ಆ ಕೆಟ್ಟ ಹೆಸರು ಬರ್ದಿದಂಗೆ ನೋಡ್ಕೊಳ್ಳಿ ಸರ್.
ಹೈಡ್ರೋಜನ್ ಸೋಲಾರು ಬಂದಿದೆ ಈಗ ಸರ್ ಈಗ.
ಸರ್, ಈಗ
ನಿಮ್ಗೆ ಏನಾಯ್ತು ಹೆಲ್ಪ್ ಮಾಡ್ಲಿಕ್ಕೆ ಪ್ರಯತ್ನ ಮಾಡೋಣ.
ಸರ್, ಈಗ ಶರಾವತಿ ಡ್ರಾಪ್
ಯಾಕಂದ್ರೆ ನೀವು ಜನರ ಮಧ್ಯೆ ಬಂದವರು, ನಿಮ್ಗೆ ಆ ಕಾಳಜಿ ಇದೆ.
ಸರ್, ಈಗ ಸರ್, ಈಗ
ನೀವು ಮಾಡ್ಬೇಕು. ಇಲ್ಲಾಂದ್ರೆ ಒಂದು ಭ್ರಷ್ಟಾಚಾರದ ಆರೋಪ ತಮ್ಮ ಸರ್ಕಾರದ ಮೇಲೆ ಬರ್ತದೆ, ಅದನ್ನ ನಿಲ್ಲಿಸುವಂತ ಪ್ರಯತ್ನ ನೀವು ಮಾಡ್ಬೇಕು.
ಖಂಡಿತ ಖಂಡಿತ.
ಸರ್, ಈಗ ಶರಾವತಿ ಡ್ರಾಪ್
ಉಂಟು ಸರ್.
ಮತ್ತೆ ಸರ್, ನಮ್ದು ಆಶ್ಚರ್ಯ ಅಂದ್ರೆ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಕೇಳಿದ್ರೆ ಇವತ್ತವರೆಗೆ ಕೊಡೋದಿಲ್ಲ. ಎಲ್ಲಿ ಹೋದ್ರು 200 ಕಿಲೋಮೀಟರ್ ಹೋಗ್ಬೇಕು.
ಇಲ್ಲ, ಮೊನ್ನೆ ಇದು ಕ್ಯಾಬಿನೆಟ್ ಅಲ್ಲಿ ನಿಮ್ಮ ಮಂತ್ರಿಗಳು ಹೇಳಿದ್ದಾರೆ.
ಸರ್, ಇಲ್ಲ ಸರ್, 2023ರಲ್ಲಿ ಗುಡ್ಡ ಕುಸಿತ ಆದಂಗೆ ಸಿದ್ದರಾಮಯ್ಯ ಅವರು ಬಂದಿದ್ರು. ಅವಾಗ ಸುದ ನಮ್ ನೋಡ್ಬಿಟ್ಟು ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಇದು ಮಾಡ್ತಾರೆ ಅಂತ ಹೇಳಿದ್ರು. ಆಮೇಲೆ ಕುಮಟಾದಲ್ಲಿ ಸರ್ವೆ ಕೂಡ ಆಯ್ತು ಸರ್, ಕುಮಟಾದಲ್ಲಿ ಸರ್ವೆ ಕೂಡ ಆಯ್ತು.
ಕ್ಯಾಬಿನೆಟ್ ಅಲ್ಲಿ ಅಥವಾ ನೆಕ್ಸ್ಟ್ ಕ್ಯಾಬಿನೆಟ್ ಬರ್ತದೆ, ಬನ್ನಿ, ನಿಮ್ಮ ಮಂತ್ರಿಗಳು ಹೇಳಿದ್ದಾರೆ. ನೀವು ನಮ್ಮ ಸಿಎಂ ಅವರು, DCM ನಿಮ್ಮ ಬೀಚ್ ನಲ್ಲಿ ಭಾಷಣದಲ್ಲಿ ಹೇಳಿದ್ದಾರೆ, ಚುನಾವಣೆ ಭಾಷಣದಲ್ಲಿ.
ಸರ್, ಎಲ್ಲ
ಕೃತಿಲಿ ಬರ್ಬೇಕು ಸರ್.
ಲಾಸ್ಟ್ ಟೈಮ್ ಚುನಾವಣಾ ಭಾಷಣದಲ್ಲೆಲ್ಲ ಹೇಳಾರ, ಆದ್ರೆ
ಎಲೆಕ್ಷನ್ ಟೈಮ್ ಅಲ್ಲಿ ಅಷ್ಟೇ ಬರಬಾರ್ದು ಸರ್.
ನಿಮ್ಗೆ ಬೆಂಗಳೂರು ಟೈಮ್
ಸರ್, ಈಗ ಆಶ್ವಾಸನೆ.